ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಿಣ್ಣರ ಬೇಸಿಗೆ ಶಿಬಿರಗಳು ಕ್ರಿಯಾಶೀಲತೆ ಬೆಳೆಸುತ್ತವೆ, ಸಾಹಿತಿ ಬನ್ನೂರು ಕೆ ರಾಜು ಅವರಿಂದ ಹೇಳಿಕೆ. ಒಂದು ರೀತಿ ನಾಲ್ಕು ಗೋಡೆಗಳ ನಡುವೆ ಶಾಲಾ ಕೊಠಡಿಯಲ್ಲಿ ಬಂದಿಯಾಗಿ ಖಿನ್ನತೆಗೆ ಒಳಗಾಗುವ ಮಕ್ಕಳಿಗೆ ಶಾಲೆಯಿಂದಾಚೆಗಿನ ಜಗತ್ತನ್ನು ಪರಿಚಯಿಸುವ ಚಿಣ್ಣರ ಚಿತ್ತಾರಗಳಂತಹ ಬೇಸಿಗೆ ಶಿಬಿರಗಳು ಕ್ರಿಯಾಶೀಲತೆಯೊಡನೆ ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಬೆಳೆಸುತ್ತವೆ ಎಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ ರಾಜು ಅವರು ಅಭಿಪ್ರಾಯಪಟ್ಟರು. ಮೈಸೂರಿನ ಕನಕದಾಸನಗರದ ನಾಗ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿ ಆವರಣದಲ್ಲಿ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಾದ ಪ್ರಜ್ಞಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಹಾಗೂ ಡಾಕ್ಟರ್ ನಾಸು ಹರ್ಡೀಕರ್ ಭಾರತ ಸೇವಾದಳ ಪ್ರೌಢಶಾಲೆ ಸಂಯುಕ್ತವಾಗಿ ಇಂದು ಬುಧವಾರ ಆಯೋಜಿಸಿದ್ದ ಚಿಣ್ಣರ ಚಿತ್ತಾರ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಸಮಾರೋಪ ಭಾಷಣ ಮಾಡಿದ ಅವರು, ಮಕ್ಕಳ ಬೌದ್ಧಿಕ ಮತ್ತು ಮಾನಸಿಕ ವಿಕಸನದ ಪ್ರಬುದ್ಧತೆಗಾಗಿ ಪ್ರತಿಯೊಂದು ವಿಷಯಗಳ ಅವಶ್ಯಕತೆ ಇದ್ದು, ಅದು ಕೇವಲ ಒಂದು ಶಾಲಾ ತರಗತಿಯಲ್ಲಿ ಖಂಡಿತ ಸಿಗಲಾರದೆಂದರು. ಇಂದಿನ ಶಿಕ್ಷಣ ವಿಷಯ, ವಿಚಾರ, ಆಟ, ಪಾಠ, ಪ್ರವಚನ, ಸರ್ಕಾರದ ನೀತಿ ನಿಯಮಗಳೆಲ್ಲವೂ ಹಿಂದಿನಂತಿಲ್ಲ. ಪೋಷಕರು ಕೂಡ ಒಳಗೊಂಡಂತೆ ಶಿಕ್ಷಕರ ಮನೋಸ್ಥಿತಿ ಕೂಡ ಆಧುನಿಕ ಭರಾಟೆಯ ವೇಗದಲ್ಲಿ ಜಗತ್ತಿನಲ್ಲಿ ಬಿತ್ತಿದ ತಕ್ಷಣ doctors, engineer, I A S, I P S ಅಧಿಕಾರಿಗಳೆಂಬ ಫಲದ ನಿರೀಕ್ಷೆಯಲ್ಲಿ ಮಕ್ಕಳ ಭವಿಷ್ಯವನ್ನು ಅವರು ತೆಗೆಯುವ ಅಂಕಗಳು ನಿರ್ಧರಿಸುವಂತಾಗುವಂತಿದೆ ಎಂದರು. ಬಳಿಕ ಖ್ಯಾತ ರಂಗಕರ್ಮಿ ಮೈಮ್ ರಮೇಶ್ ಅವರು ಮಾತನಾಡಿದರು. ಪ್ರಜ್ಞಾ ಶೈಕ್ಷಣಿಕ ಟ್ರಸ್ಟ್ನ ಅಧ್ಯಕ್ಷ ಸೋಸಲೆ ಸಿದ್ದರಾಜು ಅಧ್ಯಕ್ಷತೆ ವಹಿಸಿದ್ದರು. ಭಾರತ ಸೇವಾದಳದ ಕಾರ್ಯದರ್ಶಿ ಬೀರಿಹುಂಡಿ ಬಸವಣ್ಣ, ಭಾರತ ಸೇವಾದಳದ ಶಾಲಾ ಸಲಹಾ ಸಮಿತಿ ಅಧ್ಯಕ್ಷ ಡಿಆರ್ ಶೇಷಾಚಲ, ವಲಯ ಸಂಘಟಕ ಕೆ ಈರಯ್ಯ, ಪ್ರಜ್ಞಾ ಶೈಕ್ಷಣಿಕ ಟ್ರಸ್ಟ್ನ ಖಜಾಂಚಿ ಹಾಗೂ ಉಪನ್ಯಾಸಕ ಡಾಕ್ಟರ್ ತಿರುಮಲೇಶ್, ಸಂಗೀತ ಶಿಕ್ಷಕ ನವೀನ್, ಮಹದೇವ್ ಮುಂತಾದವರು ಉಪಸ್ಥಿತರಿದ್ದರು.
ಪೂರ್ಣ ಪ್ರಮಾಣದ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಭಾರತ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಶಿಕ್ಷಣಕ್ಕೆ ಬಹಳ ಒತ್ತನ್ನ ಕೊಡ್ತಕ್ಕಂಥದ್ದು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ.
ನಾವು ನೀವೆಲ್ಲರೂ ಆ, ಮಕ್ಕಳ ಈ ಸಮಾಜದ ಮುಂದಿನ ಚೇತನ ಅವರು, ಅವ್ರನ್ನ ಉಳಿಸ್ಕೊಳ್ಳೋದ್ರಲ್ಲಿ ಮತ್ತು ಅವ್ರಿಗೆ ಮಾರ್ಗದರ್ಶನ ಮಾಡೋದ್ರಲ್ಲಿ ನಾವು ನೀವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ ಆ, ನನ್ನ ಅಧ್ಯಕ್ಷೀಯ ನುಡಿಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಯಾವ ರೀತಿಯ ಸಾಮಾಜಿಕ ಚಿಂತನೆ, ವಿದ್ಯಾಭ್ಯಾಸವನ್ನು ಕೊಡ್ತೇವೆ ಎಂಬುದೇ ಮುಖ್ಯ.
ನಾಲ್ಕು ಗೋಡೆಯ ಮಧ್ಯೆ ಇರುವಂತಹ ವಿದ್ಯಾಭ್ಯಾಸಕ್ಕೂ ಹತ್ತು ಜನ ಮಕ್ಕಳು ಸೇರಿ ಅಲ್ಲಿ ಶಿಕ್ಷಣ ಕೊಡೋದಕ್ಕೂ ಒಂದು ವಿಶೇಷವಾದಂತಹ ವೃತ್ತಿ ಇದೆ. ಅದಕ್ಕೆ ಮಕ್ಕಳ ಶಿಬಿರವನ್ನು ಮಾಡ್ತಾ ಇದ್ದೀವಿ. ನಾವಿರುವಾಗ ಆಧುನಿಕ ರಂಗಭೂಮಿಯಲ್ಲಿ ಬಂದವರು ದೊಡ್ಡವರ ಶಿಬಿರ ಅಂತ ಮಾಡ್ತಿದ್ದೆವು. ಈಗ ಮಕ್ಕಳ ಶಿಬಿರ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಮಕ್ಕಳು, ಈಗಿನ ಮಕ್ಕಳು ನಮ್ಮ ಕೈಗೆ ಎಟಕಲ್ಲ. ಅವ್ರು ಬಹಳ ಬೆಳೆದು ಬಿಟ್ಟಿದ್ದಾರೆ, ಫಾಸ್ಟ್ ಆಗಿ ಬೆಳೆದು ಬಿಟ್ಟಿದ್ದಾರೆ. ಅವರನ್ನ ಹಿಡಿತಕ್ಕೆ ಹಿಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಯಾಕೆಂದ್ರೆ ನಮ್ಮಲ್ಲಿ ಸಂಸ್ಕೃತಿ ಮತ್ತು ಸಂಸ್ಕಾರ ನಶಿಸಿ ಹೋಗಿದೆ. ಸಂಸ್ಕೃತಿನೇ ಇಲ್ಲ, ಸಂಸ್ಕಾರವೇ ಇಲ್ಲ. ನಮ್ಮ ಅಂಜ ಅಜ್ಜಂದಿರು ನಮ್ಮ ತಾತಂದಿರು ಇರುವಾಗ ನಮಗೆ ಬಹಳ ಹೇಳಿಕೊಡ್ತಾ ಇದ್ರು, ಮಕ್ಕಳು ಯಾವ ರೀತಿ ಇರಬೇಕು. ನಾವೆಲ್ಲ ಬೀದಿ ದೀಪದಲ್ಲಿ ಓದಿದವರು. ಆವಾಗ ನಮಗೆ ಇಷ್ಟೊಂದು ಪುಸ್ತಕಗಳು ಇರಲಿಲ್ಲ. ಒಂದು ಹೋಮ್ವರ್ಕ್ ಪುಸ್ತಕ ಇತ್ತು, ಅದನ್ನು ಮನೆಯಲ್ಲಿ ಹೋಮ್ವರ್ಕ್ ಮಾಡ್ತಿದ್ವಿ. ಆಮೇಲೆ ಟೈಮಿಂಗ್ಸ್ ತುಂಬಾ ಚೇಂಜ್ ಆಗಿದೆ. ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಇಲ್ಲ ನಾಲ್ಕೂವರೆವರೆಗೆ. ಈಗ ಬೆಳಿಗ್ಗೆ ಏಳುವರೆ ಗಂಟೆಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಮೂರುವರೆ ಗಂಟೆಗೆ ಮುಗೀತದೆ. ಅವ್ರಿಗೆ ಊಟ ತಿಂಡಿ ಎಲ್ಲ ಕಟ್ಟಿಕೊಳ್ಳುವ ಜವಾಬ್ದಾರಿ ಪೋಷಕರದಾಗಿದೆ. ಅವರನ್ನು ಬೆಳಿಗ್ಗೆ ಎಬ್ಬಿಸಿ ಸ್ನಾನ ಮಾಡಿಸಿ ಅವರನ್ನು ರೆಡಿ ಮಾಡೋದೇ ನಿಮಗೆ ಕೆಲಸ ಆಗಿದೆ. ನೆಲ ಒರೆಸಿ ಗೊತ್ತಿಲ್ಲ, ಅಥವಾ ಸೆಗಣಿಯಲ್ಲಿ ಆಟ ಆಡಿ ಗೊತ್ತಿಲ್ಲ, ಕೆಸರುಗದ್ದೆಯಲ್ಲಿ ಆಟ ಆಡಿ ಗೊತ್ತಿಲ್ಲ, ಕುಂಟೆ ಬಿಲ್ಲೆ ಅಂತಂತ ಆ ಕ್ರೀಡೆಗಳು ಗೊತ್ತಿಲ್ಲ. ಈ ಕ್ರೀಡೆಗಳು ಶಾಲೆಯಲ್ಲಿ ಸಿಗೋಲ್ಲ ಸಿಗೋಲ್ಲ. ಅದು ಸಿಗುವುದೇ ಇಂಥ ಶಿಬಿರಗಳಲ್ಲಿ. ಆ ಶಿಬಿರಕ್ಕೆ ಬರುವಂತಹ ಶಿಕ್ಷಕರು ಕೂಡ ಹಾಗೆಯೇ ರಂಗಭೂಮಿಯ ಅರಿವನ್ನು ಅರಿತುಕೊಳ್ಬೇಕಾಗುತ್ತೆ. ಇಲ್ಲದಿದ್ದರೆ ರಂಗಭೂಮಿ ಹಾಳಾಗಿ ಹೋಗುತ್ತೆ. ಯಾಕಂದ್ರೆ ನಾನು ಈ ವರ್ಷ ಹಲವು ಚಿಣ್ಣರ ಮೇಳದಲ್ಲಿ ಭಾಗವಹಿಸಿದೆ. ಹಲವು ಚಿಣ್ಣರ ಮೇಳಕ್ಕೆ ಹೋಗಿ ಹೀಗೆ ಅತಿಥಿಯಾಗಿ ಭಾಗವಹಿಸಿ ನನ್ನ ನಲವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಮಕ್ಕಳ ರಂಗಭೂಮಿ ಹೇಗೆ ಬೆಳಿಬೇಕು, ಯಾವ ಥರ ಬೆಳಿಬೇಕು ಎಂಬುದೇ ಮುಖ್ಯ ಆಗುತ್ತೆ. ಇವತ್ತು ನೀವು ಹೇಳ್ಬೋದು, ನಿನ್ನೆ ಟೆಂತ್ ರಿಸಲ್ಟ್ ಬಂದು ತೊಂಬತ್ತಾರು ಪರ್ಸೆಂಟು, ತೊಂಬತ್ತೆಂಟು ಪರ್ಸೆಂಟು, ಎಂಬತ್ತೈದು ಪರ್ಸೆಂಟು ಇದರಲ್ಲಿ ಹುರುಪಲ್ಲಿರ್ತಾರೆ ಪೋಷಕರು. ಇಲ್ಲ, ನಿಮಗೆ ಟ್ಯೂಷನ್ ಕೊಟ್ಟು ಕಲಿಸುವಂಥ ವಿದ್ಯೆ ಅಲ್ಲ ಇದು. ಇದು ಮನಸ್ಸಿಗೆ ಬರಬೇಕು, ಮನಸ್ಸಲ್ಲಿರಬೇಕು. ಇವತ್ತು ಎಂಟು ಜನ ಜ್ಞಾನಪೀಠ ಅವಾರ್ಡ್ ಬಂದಂತ ನಮ್ಮ ಕರ್ನಾಟಕದಲ್ಲಿ ಜನ ಇದ್ದಾರೆ. ಅವರ ಒಂದೊಂದು ವಿಷಯವನ್ನು ತಗೊಂಡ್ರೆ ಸಾಕು ಮಕ್ಕಳಿಗೆ, ಎಲ್ಲವೂ ಅಲ್ಲೇ ವಿದ್ಯೆ ಬರುತ್ತೆ.
ಇದು ಯಾವುದು ಅದರಲ್ಲೂ ವಿಶೇಷವಾಗಿ ನಗರದ ಮಕ್ಕಳಿಗೆ ಗೊತ್ತೇ ಇರೋದಿಲ್ಲ. ಮಣ್ಣಿಗೆ ನೋಡಿ, ಒಂದು ಕಾಲದಲ್ಲಿ ಮಣ್ಣು ಅಮೃತ ಇದ್ದ ಹಾಗೆ. ವೈಜ್ಞಾನಿಕವಾಗಿ ಮಣ್ಣು ಔಷಧೀಯ ಗುಣವುಳ್ಳತಕ್ಕಂಥದ್ದು, ರೋಗ ನಿರೋಧಕ ಶಕ್ತಿ ಇದೆ ಅದಕ್ಕೆ. ಹಿಂದೆ ಎಲ್ಲ ಹಳ್ಳಿಗಳಲ್ಲಿ ಮಕ್ಕಳುಗಳು ಮಣ್ಣಲ್ಲಿ ಬಿದ್ದು ಎದ್ದು ನೀರಲ್ಲಿ ಮುಳುಗಿ ಎಲ್ಲ ಕಡೆ ಆಟ ಆಡೋರು, ಏನೂ ಆಗ್ತಾ ಇಲ್ಲ. ಇವತ್ತೇನಾಗ್ತಾ ಇದೆ? ಮಣ್ಣಲ್ಲಿ ಆಟ ಆಡದೆ ಮಕ್ಕಳನ್ನ ಯಾರು ಬಿಡೋಲ್ಲ. ಅಯ್ಯೋ ಮಣ್ಣು ಸರಿಯಿಲ್ಲ, ನೀರಲ್ಲಿ ಹೋಗ್ಬೇಡ. ಪ್ರತಿಯೊಂದಕ್ಕೂ ಬಂಧನ, ಮಕ್ಕಳಿಗೆ ಬಂಧನ ಅಂದರೆ ಜೈಲು ಶಿಕ್ಷೆ. ಹಾಗಾಗಿ ಮಕ್ಕಳಿಗೆ ಪ್ರಾಕೃತಿಕವಾಗಿ ಸಿಗ್ತಕ್ಕಂತಹ ಎಷ್ಟೋ ವಿಷಯಗಳು, ಎಷ್ಟೋ ಸಂತೋಷಗಳು ಇವತ್ತು ಸಿಗ್ತಾ ಇಲ್ಲ. ಇದೆಲ್ಲ ಸಿಗಲಿ ಅಂತಕ್ಕಂಥ ಆಶಯದಿಂದ ಈ ಶಿಬಿರಗಳನ್ನು ಮಾಡ್ತಾರೆ. ಚಿಣ್ಣರ ಚಿತ್ತಾರ ಅಂತ. ಚಿತ್ತಾರ ಅಂದ್ರೆ ಗೊತ್ತಾ ನಿಮಗೆಲ್ಲ? ಚಿಣ್ಣರು ಅಂದ್ರೆ ನೀವು, ನಿಮ್ಮ ಬದುಕು ಚಿತ್ತಾರ ಅಂದರೆ ಒಳ್ಳೆ ಸುಂದರವಾದ ರಂಗವಲ್ಲಿ ಚಿತ್ರಗಳು ಹಾಗೆ. ಹಾಗಾಗಿ ನೀವು ಇಂಥದನ್ನೆಲ್ಲ ನೀವು ಶಿಬಿರಗಳಲ್ಲಿ ಭಾಗವಹಿಸಿ ಸದ್ವಿನಿಯೋಗ ಮಾಡ್ಕೋಬೇಕು. ಎಲ್ಲ ಕಡೆ ಸಿಗೋಲ್ಲ ಸಾಮಾನ್ಯವಾಗಿ. ನೋಡಿ, ಯಾರೋ ಈಗ ಮಾಡ್ತಾರೆ ನಮ್ಮ ಸಿದ್ದರಾಜ ಅವರು, ನಿಮಗೆಲ್ಲ ಅನುಕೂಲ ಆಗುತ್ತೆ. ಇದನ್ನು ಬಳಸ್ಕೋಬೇಕು. ನೀವು ಇಡೀ ವರ್ಷ ಶಾಲೆಯಲ್ಲಿ ಏನನ್ನ ಕಲಿತೀರೋ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಾಮರ್ಥ್ಯ ಇಂಥ ಶಿಬಿರಗಳಲ್ಲಿ ಉಲ್ಬಣಗೊಳ್ಳುತ್ತೆ. ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ನೀವೆಲ್ಲ ಭಾಗಿಗಳಾಗಿದ್ದೀರಾ, ನೀವು ಚೆನ್ನಾಗಿ ಬಳಸ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲೂ ಈಗ ಶಾಲೆ ಶುರುವಾಗ್ತವೆ. ಆದರೆ ಶಾಲೆಯಲ್ಲಿ ಕಲಿಬಾರ್ದಂತ ಏನಿಲ್ಲ. ಶಾಲೆಯಲ್ಲಿ ಎಷ್ಟು ಕಲಿತರೂ ಕಮ್ಮಿನೇ. ಆ ಜೊತೆಗೆ ಸೈಡಲ್ಲಿ ಇವನ್ನೆಲ್ಲ ಕಲ್ತ್ಕೋಬೇಕು. ಶಾಲೆಯಿಂದ ಆಚೆ ಇವತ್ತು ಏನಾಗಿದೆ ಅಂದರೆ ದೂರವಾಗಿಲ್ಲ. ನಿಮ್ಮ ಪಠ್ಯ ಪಠ್ಯ ಚಟುವಟಿಕೆಗಳು ಅಷ್ಟೇ, ಪುಸ್ತಕಗಳಿಂದ ಹಿಡಿದು ಮಾಸ್ಟರ್ಗಳಿಂದ ಹಿಡಿದು ಎಲ್ಲರೂ ಧಾವಂತದಲ್ಲಿರ್ತಾರೆ. ಪೋಷಕರು ಕೂಡ ಅಷ್ಟೇ, ಅವ್ರಿಗಿರೋ ಒಂದೇ ಗುರಿ, ನನ್ನ ಮಗ, ನನ್ನ ಮಗಳು, ನಮ್ಮ ಮಕ್ಕಳು ಅತಿ ಹೆಚ್ಚು ಅಂಕಗಳನ್ನು ಅಂಕಗಳನ್ನು ಗಳಿಸಬೇಕು. ಈ ಅಂಕಗಳ ಹಿಂದೆ ಓಡೋದಿದೆಯಲ್ಲ, ಅಂಕಗಳೇ ನಮ್ಮಿಂದೆ ಬರಬೇಕು ಅಂತ ಪ್ರತಿಭಾವಂತರು ನೀವು ಆಗಬೇಕು ಅಂತಕ್ಕಂಥ ಆಶಯದಲ್ಲಿ.